ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಚಿಂಚೋಳಿ ತಾಲೂಕಿನ ಸುಲೇಪೇಟ್ ಗ್ರಾಮದಲ್ಲಿ ರೈತರ ತೋಟಕ್ಕೆ ಹೊಲಗಳಿಗೆ ಹೋಗಲು ಸರಿಯಾದ ರಸ್ತೆ ಇಲ್ಲದ ಕಾರಣ ರೈತರ ಗೋಳು ಕೇಳೋರು ಯಾರೂ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಸುಮಾರು 3 ವರ್ಷಗಳಿಂದ ಹೇಳಿದ್ರು ಕೂಡ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಪಿಡಿಒ ಅಧಿಕಾರಿಗಳಿಗೆ ತಿಳಿಸಿದ್ರು ಕೂಡ ಇಲ್ಲಿವರೆಗೂ ಈ ರಸ್ತೆಯ ಬಗ್ಗೆ ಗಮನ ಹರಿಸಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನಿಮಗಾಗಿ ರೈತರಿಗೋಸ್ಕರ ನಾವಿದ್ದೀವಿ ಅಂತ ಹೇಳ್ತಾರೆ. ಆದ್ರೆ ಸಮಸ್ಯೆ ಅಂತ ಬಂದಾಗ ಯಾರೂ ಕೂಡ ಬರೋದಿಲ್ಲ. ಗ್ರಾಮದ ರೈತರು ರೈತರ ಹತ್ತಿರ ದೇಣಿಗೆ ಮುಖಾಂತರ ಹಣವನ್ನ ಪಡೆದು ರಸ್ತೆಯನ್ನ ಸುಧಾರಣೆ ಮಾಡ್ತೇವೆ, ದೇಶದ ಬೆನ್ನೆಲುಬು ರೈತ ಅಂತಾರೆ. ರೈತರಿಗೆ ಅನ್ಯಾಯ ಆದ್ರೆ ಯಾರೂ ಕೂಡ ಮುಂದೆ ಬರೋದಿಲ್ಲ. ಆದ ಕಾರಣ ಮುಂಬರುವ ದಿನಗಳಲ್ಲಿ ಸಿಸಿ ರಸ್ತೆಯನ್ನ ಮಾಡಿಕೊಡ್ಬೇಕಾಗಿ ರೈತರು ಕೇಳ್ಕೊಳ್ತಿದ್ದಾರೆ. ಗ್ರಾಮದ ರೈತರಾದ ಯಜಾಜ್ ಅಲಿ, ಅಂಬರೀಶ್ ದಾದಿ, ರಮೇಶ್ ದೇಸಾಯಿ, ಶೇಷಪ್ಪ ಬಗಲಿ, ಜೀವನ್ ರೆಡ್ಡಿ, ಗುಂಡಪ್ಪ ಸಜ್ಜನ್, ಶರಣು ನಿಡಗುಂದ, ಸದ್ದಪ್ಪ ಜಂಗ್ಲೇರ್, ಸಾಬಿನಾಬ್, ರವಿತೇಜ ರೆಡ್ಡಿ ಹಾಗೂ ಎಲ್ಲ ರೈತರು ಸಿಸಿ ರಸ್ತೆಗಾಗಿ ಮನವಿಯನ್ನ ಮಾಡಿಕೊಳ್ತಿದ್ದಾರೆ. ವರದಿ Sharanappa B Talawar, news 26 Kannada, Chincholi.
Vote ಹಾಕ್ಲಾಕ ಓಟ್ ಹಾಕ್ ಓಟ್ ಹಾಕಂತೇಳಿ ಎಲ್ಲರೂ ಮನಿತನ ಬಂದು ನೀ ಅವ್ನಿಗೆ ಹಾಕಪ್ಪ, ಇವ್ನಿಗೆ ಹಾಕತ್ತಾರ. ಒಂದು ನಾವು ಕೇಳೋದು ಹಾಕಿಲ್ಲ. ಯಾಕಪ್ಪ ಹಳೆ?
ಎಣ್ಕೆ ನಾಲೆಯಿಂದ ಹಳೆ ಹಾದಿಯಾದಂಥ ಸುಲೇಪೇಟಿಂದ ಯಾಕಪುರ ಹೋಗುವಂಥ ಹಾದಿ ಸಂಪೂರ್ಣವಾಗಿ ಮುಚ್ಚಲ್ಪಟ್ಟು ರೈತರಿಂದ ತುಂಬಾ ತೊಂದರೆ ಆಗ್ತದೆ ರೈತರಿಗೆ. ಆದ ಕಾರಣ ನಮ್ಮ ಒಂದು ಅಳಲನ್ನು ಗ್ರಾಮಾಧ್ಯಕ್ಷರು ಮತ್ತೆ ಮೆಂಬರ್ಗಳಲ್ಲಿ ವರ್ಷಗಳಿಂದ ಹೇಳ್ಕೊಂತ ಬಂದೀವಿ, ಯಾರು ಈ ಕ್ಲಿಯರ್ ಮಾಡಿದಿಲ್ಲ. ಆದ ಕಾರಣ ಎಲ್ಲ ರೈತರು ಚಂದಾಪಟ್ಟಿ ಮಾಡಿ ಈ ಕೆಲಸವನ್ನು ಇಲ್ಲಿವರೆಗೆ ತಂದೀವಿ. ಇನ್ನು ಮುಂದಿನಂತ ಕೆಲಸ ನಮ್ಮ ಗ್ರಾಮದ ಅಧ್ಯಕ್ಷರಾದಂಥ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರೂ ಒಗ್ಗೂಡಿ ರೈತರಿಗೆ ಒಂದು ಸವಲತ್ತು ಮಾಡ್ಕೊಡ್ಬೇಕಂತ ನಾವು ಕೇಳ್ಕೊಳ್ತೀವಿ. ಈ ಕೆಲಸ ಆಗಿದ್ಮೇಲೆ ಈ ಕೆಲಸದ ಮೇಲೆ ಇನ್ನೊಂದು ಸ್ವಲ್ಪ ಸಿಸಿ ರೋಡ್ ಮಾಡ್ಕೊಡ್ಬೇಕಂತ ನಮ್ಮ ಭಾಗದ ಸಚಿವರಲ್ಲಿ ಮನವಿ ಮಾಡ್ಕೊಳ್ತೀವಿ. ಇದೊಂದು ನಮ್ಮ ಕೋರಿಕೆ ಈಡೇರಿಸ್ಬೇಕಂತ ಸಚಿವರಲ್ಲಿ ಕಳಕಳಿಯ ನಾವು ಮನವಿ ಮಾಡ್ಕೊಳ್ತೀವಿ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಯಜಾಸ್ ಅಲಿ ಅಂತ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.